ವೈಕುಂಠದಲ್ಲಿ ಶ್ರೀಮನ್ನಾರಾಯಣ ಶೇಷಶಾಯಿಯಾಗಿ ಪವಡಿಸಿದ್ದಾನೆ. ಲಕ್ಷ್ಮಿ, ಮಹಾಲಕ್ಷ್ಮೀ ದೇವಿ ಅವನ ಕಾಲು ಒತ್ತುತ್ತಾ ಇದ್ದಾಳೆ. ಇದು ವೈಕುಂಠದ ನಿತ್ಯ ದೃಶ್ಯ ಅಲ್ವಾ, ಯಾವಾಗಲೂ ಈ ದೃಶ್ಯ ಇರುವಂಥದ್ದು ವೈಕುಂಠದಲ್ಲಿ. ಆದರೆ ಇದ್ದಕ್ಕಿದ್ದಾಗೆ ಶ್ರೀಮನ್ನಾರಾಯಣ ಮಾಯವಾದನಂತೆ. ಲಕ್ಷ್ಮಿ ಕಾಲು ಒತ್ತುತ್ತಾನೆ ಇದ್ದಾಳೆ, ಇದ್ದಕ್ಕಿದ್ದಾಗ ಇಲ್ಲ ನಾರಾಯಣ ಅಂತ. ಹೆಚ್ಚು ಹೊತ್ತಿಲ್ಲ, ಕೆಲವು ಕ್ಷಣಗಳಷ್ಟೇ, ಮತ್ತೆ ಪ್ರತ್ಯಕ್ಷ ಆದನಂತೆ. ಆಗ ಲಕ್ಷ್ಮಿ ಕೇಳಿಲ್ಲಂತೆ, ಎಲ್ಲಿ ಹೋಗಿದ್ರಿ? ಹೆಂಡತಿಯರು ಗಂಡಂದ್ರಿಗೆ ಕೇಳ್ತಾ ಇರ್ತಾರೆ ಪ್ರಶ್ನೆಯನ್ನು, ಎಲ್ಲಿ ಹೋಗಿದ್ರಿ? ಆ ಪ್ರಶ್ನೆಯನ್ನೇ ಲಕ್ಷ್ಮಿ ನಾರಾಯಣನಿಗೆ ಕೇಳ್ತಾಳಂತೆ. ಅಷ್ಟು ಅವಸರದಲ್ಲಿ ನನಗೂ ಹೇಳ್ದೆ, ಎಲ್ಲಿ ಏನು ಎತ್ತ ಏನು ಹೇಳ್ದೆ, ಎಲ್ಲಿ ಹೋಗಿದ್ರಿ ಅಂತ. ಅದಕ್ಕೆ ನಾರಾಯಣ ಹೇಳಿದಂತೆ, ನನ್ನ ಒಬ್ಬ ಭಕ್ತ, ಅವನನ್ನ 4 ಜನ ಸುತ್ತುವರೆದಿದ್ರು ದುಷ್ಟರು. ಅವನು ಪ್ರಾರ್ಥನೆ ಮಾಡಿದ, ನಾರಾಯಣ ಎಲ್ಲಿದ್ದೀ ಅಂತ ಪ್ರಾರ್ಥನೆ ಮಾಡಿದ, ರಕ್ಷಣೆ ಮಾಡುವಂತ. ರಕ್ಷಣೆಗಾಗಿ ಧಾವಿಸಿದೆ. ಸರಿ, ಲಕ್ಷ್ಮಿ ಹೇಳಿದಂತೆ, ಆದರೆ ನೀವು ಬೇಗ ಬಂದ್ರಿ, ನೀವಲ್ಲಿ ಹೋದ ಕೆಲಸ ಮಾಡಿ ಬಂದಾಗ ಅನ್ಸೋದಿಲ್ಲ ನನಗೆ, ತುಂಬ ಬೇಗ ನೀವು ಹಿಂತಿರುಗಿ ಬಂದ್ರಿ, ಅದ್ಯಾಕೆ ಅಂತ ಕೇಳಿದಂತೆ ಲಕ್ಷ್ಮಿ ಅಂತ. ಹೆಂಡತಿಯರು ಹಾಗೆ ಗಂಡಂದಿರ ವಿಷಯದಲ್ಲಿ ಪೂರ್ತಿ ಅವರು ವಿವರ ವಿವರ ಕೇಳ್ತಾರೆ ಅಂತ, ಸಣ್ಣ ಸಣ್ಣ ವಿವರ ಕೂಡ ಕೇಳ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಅನ್ಬೋದು. ಹಾಗೆ ಅವಳು ವಕೀಲರು ಕೇಳುವ ಪ್ರಶ್ನೆಯನ್ನು ಕೇಳಿದ್ಲಂತೆ, ಇಷ್ಟು ಬೇಗ ಬಂದ್ರಲ್ಲ, ಕಡಿಮೆ ಸಮಯದಲ್ಲಿ ಬಂದ್ರಲ್ಲ, ನೀವು ಹೋದ ಕೆಲಸ ಮಾಡಿ ಬಂದಿದ್ದು ಹೌದಾ, ನೀವು ಏನು ಮಾಡಿದ್ರಿ ಅಂತ ಕೇಳುವಾಗ ನಾರಾಯಣ ಹೇಳಿದಂತೆ, ಇಲ್ಲ, ನಾನು ಹೋಗುವ ಹೊತ್ತಿಗೆ ಅವನೇ ಒಂದು ಕೋಲ್ ತಗೊಂಡು ಸಿದ್ಧ ಆಗಿದ್ದ, ಅಲ್ಲೇ ಪಕ್ಕದಲ್ಲಿ ಬಿದ್ದ ಒಂದು ದೊಣ್ಣೆ ತಗೊಂಡು ಅವನೇ ಹೋರಾಟಕ್ಕೆ ಸಿದ್ಧ ಆಗಿದ್ದ, ಮತ್ತು ನನಗೇನು ಕೆಲಸ ಅಂತ ಹಿಂದಿರುಗಿ ಬಂದ್ಬಿಟ್ಟೆ ಅಂತ ನಾರಾಯಣ ಹೇಳಿದ ಅಂತ. ಮೇಲ್ನೋಟಕ್ಕೆ ತುಂಬ ಒಂದು ಬರೇ ತಮಾಷೆಯ ಕಥೆ ಇದು, ಆದರೆ ಇದರಲ್ಲಿ ತುಂಬ ಗಂಭೀರ ತತ್ವ ಅಡಗಿದೆ ಅಂತ. ದೇವರು ನಮ್ಮನ್ನು ರಕ್ಷಣೆ ಮಾಡೋದು ಯಾವಾಗ ಅಂದರೆ, ನಾನು ಅಂತ ಇಲ್ಲದೆ ಇದ್ದಾಗ ಅಂತ. ನಾನು ಮಾಡ್ತೇನೆ, ನಾನು ಮಾಡಿದೆ ಅಂತ ಬಂದರೆ ದೇವರು ದೂರ ದೂರ ನಿಲ್ತಾನಂತೆ ಅಂತ. ನೀನೇ ನೀನೇ ಅಂತಿದ್ರೆ ಅವನು ನಮ್ಮ ಕೆಲಸವನ್ನು ಅವನೇ ಮಾಡ್ತಾನಂತೆ ಅಂತ. ಅದಕ್ಕೆ ಇದೊಂದು ಉದಾಹರಣೆ ಅಂತ. ನಿಮಗೆ ದೇವರ ಆಶೀರ್ವಾದ ಪೂರ್ತಿ ಬೇಕು ಅಂತಾದರೆ ನೀವು ಬಿಡಬೇಕು ಏನನ್ನು ಅಂದರೆ, ನಾನು ಮಾಡಿದೆ ಅಥವಾ ನಾನು ಮಾಡ್ತೇನೆ, ನೀವೇ ಮಾಡಿ, ಆದರೆ ಆ ಭಾವ ಬೇಡ. ನಾನು ಮಾಡಿದೆ, ನಾನು ಮಾಡ್ತೇನೆ ಎಂಬ ಭಾವ ಬೇಡ. ಆ ಭಾವ ಬಂದರೆ ದೈವ ಬಲ ನಿಮ್ಗೆ ಒದಗಿ ಬರೋದಿಲ್ಲ. ಅಹಂ, ಕನ್ನಡದಲ್ಲಿ ಅಹಂ ಅಹಂ ಅಂತ ಹೇಳ್ತಾರಲ್ಲ, ಅಹಂಕಾರ, ಅಹಂ. ಅಹಂ ಅಂದರೆ ಸಂಸ್ಕೃತದಲ್ಲಿ ನಾನು ಅಂತಷ್ಟೇ ಅರ್ಥ ಅದಕ್ಕೆ, ಆ ಶಬ್ದಕ್ಕೆ. ಅಹಂ ಅಂದರೆ ನಾನು ಅಂತ. ಆ ನಾನು ಅನ್ನೋದು ಮುಂದೆ ಬಂದರೆ ಅವನು ಹಿಂದೆ ಹೋಗ್ತಾನೆ. ನಾನು ಅನ್ನೋದು ಹಿಂದೆ ನಿಂತರೆ ಅವನು ಮುಂದೆ ಬರ್ತಾನೆ, ಅವನು ಮುಂದೆ ನಿಂತು ರಕ್ಷಣೆ ಮಾಡ್ತಾನೆ ಎಂಬುದಾಗಿ ಹೇಳೋದುಂಟು.